ಅತಿ ಹಠದಿಂದ ಸಂಬಂಧ ಕೆಟ್ಟೀತು. ಇದು ಇಂದಿನ ಕಬೀರವಾಣಿಯ ಶೀರ್ಷಿಕೆ. ಅತಿ ಹಟ್ ಮತ್ ಕರ್ ಬಾವರೆ, ಹಟ್ ಸೆ ಬಾತ್ ನ ಹೋಯ್, ಜೂ ಜೂ ಭಜೆ ಕಾಮರಿ, ಯೂ ಯೂ ಭಾರಿ ಹೋಯ್. ಅತಿ ಸರ್ವತ್ರ ವರ್ಜಯೇತ್ ಎಂಬ ನುಡಿಯಂತೆ ಯಾವುದೇ ಸಂಗತಿ ಅಥವಾ ವಸ್ತುವಿರಲಿ, ಅದು ಅತಿಯಾಗಿ ಪ್ರಮಾಣ ಮೀರಿದರೆ ಪರಿಣಾಮ ಕೆಟ್ಟದ್ದಾದೀತು. ಕೆಲವರು ತಮ್ಮ ಆಚಾರ, ವಿಚಾರ ಮತ್ತು ಬೇಡಿಕೆಗಳ ಬಗ್ಗೆ ವಿಪರೀತ ಹಠ ಮಾಡುವ ಪ್ರವೃತ್ತಿ ಹೊಂದಿ ತಮ್ಮ ಇಚ್ಛೆಯನ್ನು ಈಡೇರಿಸಿಕೊಳ್ಳಲು ಇಲ್ಲ ಸಲ್ಲದ ನಾಟಕ ಮಾಡ್ತಾರೆ. ಇಂಥ ಹಠದ ಸ್ವಭಾವ ಅನೇಕ ಬಾರಿ ಸ್ವಾರ್ಥ ಮತ್ತು ಅಹಂಕಾರಕ್ಕೆ ದಾರಿ ಮಾಡಿಕೊಟ್ಟು ದೊಡ್ಡ ಅನಾಹುತವನ್ನೇ ಸೃಷ್ಟಿ ಮಾಡ್ತದೆ. ತಮ್ಮ ವಿಚಾರ ಯೋಗ್ಯವಾಗಿದೆಯೋ ಇಲ್ಲವೋ ಎಂಬುದರ ಬಗ್ಗೆ ಸ್ವಲ್ಪವೂ ಚಿಂತಿಸದೆ ವಿವೇಕ ಶೂನ್ಯರಂತೆ ವರ್ತಿಸುವುದು ವಿಪರ್ಯಾಸದ ಸಂಗತಿ. ಇಂಥ ಹಠ ನವಿರಾದ ಸಂಬಂಧಗಳನ್ನು ಮುರಿಯಬಹುದು. ಎಲ್ಲದಕ್ಕೂ ಒಂದು ಮಿತಿ ಇರಬೇಕು ಎನ್ನುವಂತೆ ಹಠಕ್ಕೂ ಸಹ ಕಡಿವಾಣ ಎಂಬುದಿದ್ದರೆ ಅದು ಕೌಟುಂಬಿಕ ಆರೋಗ್ಯ ಮತ್ತು ಪರಿವಾರದ ಸ್ವಾಸ್ಥ್ಯಕ್ಕೆ ಪೂರಕವಾದೀತು. ಕೆಲವು ಸಲ ಅಜ್ಞಾನ ಹಠಕ್ಕೆ ಕಾರಣವಾದರೆ, ಇನ್ನು ಕೆಲವು ಬಾರಿ ಅಹಮಿಕೆಯ ಅಟ್ಟಹಾಸದಿಂದ ಹಠ ವಿಜೃಂಭಿಸ್ತದೆ. ಮೇಲಿನ ದೋಹೆಯೊಳಗೆ ಸಂತ ಕಬೀರರು ಅತಿ ಹಠ ಮಾಡದಿರು ಮರುಳೆ, ಅತಿ ಹಠ ಮಾಡದಿರು ಮರುಳೆ, ಹಠದಿಂದ ಪ್ರಯೋಜನವಿಲ್ಲ. ಅತಿ ಹಠ ಮಾಡದಿರು ಮರುಳೆ, ಹಠದಿಂದ ಪ್ರಯೋಜನವಿಲ್ಲ. ಕಂಬಳಿ ನೆನೆಸುತ್ತ ಹೋದಂತೆ, ಕಂಬಳಿ ನೆನೆಸುತ್ತ ಹೋದಂತೆ ಹೆಚ್ಚು ಹೆಚ್ಚು ವಜ್ಜೆಯಾಗುವುದಲ್ಲ ಎಂದು ಬುದ್ಧಿವಾದ ಹೇಳಿದ್ದಾರೆ. ಅತಿ ಹಠ ಮಾಡಿ ಮೂರ್ಖನಂತೆ ಆಡದಿರು ಎಂದಿರುವ ಕಬೀರರು ಸಂಬಂಧಗಳು ಮುರಿದು ಹೋಗುವ ಮುನ್ನ ಅತಿ ಹಠದಿಂದ ದೂರವಿರಿ ಎಂದು ಬೋಧಿಸಿದ್ದಾರೆ. ಯಾವ ರೀತಿ ಕಂಬಳಿಯನ್ನು ನೀರಿನೊಳಗೆ ನೆನೆಸ್ತಾ ಹೋದಂತೆ ಆ ಕಂಬಳಿ ಭಾರವಾಗ್ತದೋ, ಅದೇ ರೀತಿ ಹಠಮಾರಿ ವ್ಯಕ್ತಿ ತನ್ನ ಧೋರಣೆಯಿಂದ ಸಮಾಜದಲ್ಲಿ ಇತರರಿಗೆ ಭಾರವಾಗ್ತಾನೆ ಅಂದಿದ್ದಾರೆ. ಇನ್ನು ಸಣ್ಣ ಮಕ್ಕಳು ಆಟಿಕೆ ಸಾಮಾನು, ತಿಂಡಿ ಬೇಕೆಂದು ಹಠ ಮಾಡುವುದು ಸಹಜ. ಅದನ್ನು ಪಾಲಕರು ಒಂದು ಹಂತದವರೆಗೆ ಮಾತ್ರ ಸಹಿಸ್ತಾರೆ. ಹೆಚ್ಚು ಹಠ ಮಾಡಿದರೆ ಆ ಮಕ್ಕಳನ್ನು ಶಿಕ್ಷಿಸ್ತಾರೆ. ಇದೇ ರೀತಿ ಹೆಚ್ಚು ಹಠ ಸಾಧಿಸುವ ವ್ಯಕ್ತಿಯ ಹತ್ತಿರ ಬರಲಿಕ್ಕೆ ಸಹ ಸಮಾಜ ಇಷ್ಟಪಡುವುದಿಲ್ಲ. ತನ್ನ ಅತಿಯಾದ ಧೋರಣೆಯ ಸ್ವಭಾವದಿಂದ ಸುತ್ತಲಿನ ಜನರ ಪ್ರೀತಿ ವಿಶ್ವಾಸ ಕಳೆದುಕೊಳ್ಳುವ ವ್ಯಕ್ತಿ ಸ್ವತಃ ಮಾನಸಿಕ ಕ್ಷೋಭೆಗೆ ಒಳಗಾಗುವ ಸಾಧ್ಯತೆ ಇರ್ತದೆ.
ಹಠದ ಸ್ವಭಾವದಿಂದ ರಾವಣ, ದುರ್ಯೋಧನ ಮುಂತಾದವರು ಕೆಟ್ಟರು. ಈ ಹಿನ್ನೆಲೆಯಲ್ಲಿ ಅತಿಯಾದ ಹಠದ ಮೇಲೆ ನಿಯಂತ್ರಣ ಸಾಧಿಸಿ ಪ್ರೀತಿಪೂರ್ವಕ ನಡವಳಿಕೆ ಅಪ್ಪಿಕೊಳ್ಳುವುದೇ ಶ್ರೇಯಸ್ಕರ. ವಾದ ಗೆಲ್ಲುವ ಹಠ ಸಂಬಂಧ ಸುಟ್ಟೀತು. ವಾದ ಗೆಲ್ಲುವ ಹಠ ಸಂಬಂಧ ಸುಟ್ಟೀತು. ಹೃದಯ ಗೆಲ್ಲುವ ನಡೆ ಬದುಕ ಕಟ್ಟೀತು. ವಾದ ಗೆಲ್ಲುವ ಹಠ ಸಂಬಂಧ ಸುಟ್ಟೀತು. ಹೃದಯ ಗೆಲ್ಲುವ ನಡೆ ಬದುಕ ಕಟ್ಟೀತು. ಜಗಗೆದ್ದ ಸಿಕಂದರ ಬರಿಗೈಲಿ ತೆರಳಿದನಲ್ಲ. ಜಗಗೆದ್ದ ಸಿಕಂದರ ಬರಿಗೈಲಿ ತೆರಳಿದನಲ್ಲ. ನೀಗು ಅಹಮಿಕೆಯ ಹಠ ಶ್ರೀ ವೆಂಕಟ. ನೀಗು ಅಹಮಿಕೆಯ ಹಠ ಶ್ರೀ ವೆಂಕಟ. ನಮಸ್ಕಾರ.